ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ಡೈಲಿ ವ್ಲಾಗಲ್ಲಿ ಫಸ್ಟು ನಾನು ನಿಮಗೆ ತೋರಿಸೋದು, ನನಗೆ ತುಂಬ ಶಾಕ್ ಆಗಿತ್ತು ಆ್ಯಂಡ್ ಬೆಳಗ್ಗೆ ಬೆಳಗ್ಗೆನೆ ಒಂಥರ ಯಬ್ಬಾ ಅಂತ ಅನಿಸ್ಬಿಟ್ಟಿತ್ತು. ನಂಗೆ ಗೊತ್ತೇ ಇಲ್ಲ ನಮ್ಮ ರೂಮ್ ಒಳಗೆ ಬರ್ಡ್ ಬಂದಿದ್ದು. ನನ್ನ ತಮ್ಮ ಹೇಳಿದ ಮೇಲೆ ಗೊತ್ತಾಯಿತು. ಸೊ ರೂಮಿಂದು ನೋಡಿ, ಆ ವಿಂಡೋನು ಕ್ಲೋಸ್ ಮಾಡಿದ್ದೀವಿ ಆ್ಯಂಡ್ ಅದಕ್ಕೆ ಬ್ಲೈಂಡ್ ಕೂಡ ಹಾಕಿದ್ದೀವಿ. ಅದು ಯಾವ ಥರ ರೂಮ್ ಒಳಗೆ ಬಂತು ಅಂತ ಗೊತ್ತಿಲ್ಲ. ರೂಮಿಂದ ಹೊರಗೆ ಅಂದರೆ ರೂಮಿಗೆ ಅಟ್ಯಾಚ್ ಆಗೋ ಥರನೇ ಒಂದು ಬಾಲ್ಕನಿ ಇದೆ. ಅಲ್ಲಿ ಒಂದು ತಿಂಗಳ ಹಿಂದೆನೇ ಒಂದು ಗೂಡು ಕಟ್ಟಿತ್ತು ಬರ್ಡು. ಸೊ ಈ ಪಕ್ಷಿ ಇನ್ನೂ ಸಣ್ಣದು, ಇವಾಗ ಹಾರಕ್ಕೆ ಕಲಿತಾ ಇದೆ. ಅದು ಕಲ್ತಿದೆ ಕಲ್ತಿದ್ದು ನಮ್ಮ ಮನೆಯೊಳಗೆ ಬಂದುಬಿಡ್ತು. ಸೊ ವಿಂಡೋ ಕ್ಲೋಸ್ ಇತ್ತು, ಪಕ್ಕದ ರೂಮಿಂದು ವಿಂಡೋ ಓಪನ್ ಇತ್ತು, ಅಲ್ಲಿಂದ ಬಂದಿದೆ ಅಂತ ಅನಿಸುತ್ತೆ. ಅದನ್ನು ಹೊರಗಡೆ ಕಳ್ಸೋದು ಇವಾಗ ನಮಗೆ ಸಾಹಸ ಆಗಿತ್ತು. ನನ್ನ ತಮ್ಮ ಇದ್ದಿದ್ದಕ್ಕೆ ಬಚಾವಿ. ನಾನು ಐಶು ಇಬ್ಬರೇ ಇದ್ದಿದ್ರೆ ನಿಜ ಕಿರ್ಚ್ಕೋತಿದ್ವಿ. ಅವಳಿಗಂತೂ ಆಗಲ್ಲ ಹೊರಗಡೆ ಕಳ್ಸೋಕ್ಕೆ, ನಂಗಂತೂ ಭಯ, ಎಂತ ಮಾಡೋದು ಅಂತ ಗೊತ್ತಿರಲಿಲ್ಲ. ಈ ಥರ ಹಾರ್ ಬಂದಂಗೂ ನಂಗೆ ಭಯ ಆಗ್ತಿತ್ತು. ಈ ಪಕ್ಷಿದು ಹೆಸರು ನಿಮಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಂಗೆ ನಿಜ ಗೊತ್ತಿಲ್ಲ. ಬಟ್ ಒಂದು ತಿಂಗಳಿಂದ ಇತ್ತು, ಡೈಲಿ ಅದನ್ನ ನೋಡೋದು, ದೊಡ್ಡಾಗಿದೆಯಾ ಮರಿ, ಸೊ ಹಾರಕ್ಕೆ ಕಲಿಯತ್ತಾ, ರೆಕ್ಕೆ ಬಂತ, ಹಾಗೆ ಹಿಂಗೆ ಅಂತ. ಬಟ್ ಇದು ಹಾರಕ್ಕೆ ಕಲೀತು. ಇದು ಯಾವಾಗ ಮನೆ ಒಳಗೆ ಬಂತು, ನಾವು ಸೇಫಾಗಿ ತಗೊಂಡೋಗಿ ಹೊರಗೆ ಬಿಟ್ವಿ ಟವಲಲ್ಲಿ ಸಾಗರ್ ಹಿಡ್ಕೊಂಡು. ಬಟ್ ಅಂದ್ರೂ ನೆಕ್ಸ್ಟ್ ಡೇನೆ ಅದ್ರದ್ದು ಅಮ್ಮನೂ ಇಲ್ಲ, ಎರಡು ಮರಿ ಇತ್ತು, ಇವು ಕೂಡ ಇಲ್ಲ. ಸೊ ಹಾರೋಗಿದೆ. ಈ ಬರ್ಡ್ ನೇಮ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದು ನಮ್ಮನ್ನ ನೋಡಿ ಸಿಕ್ಕಾಪಟ್ಟೆ ಭಯ ಪಡ್ತಾ ಇತ್ತು. ಸೊ ನಮಗೂ ಆ ಬರ್ಡ್ ನೋಡಿದ್ರೆ ಒಂದು ಸ್ವಲ್ಪ ಭಯನೇ ಹಂಗಾಗ್ತಿತ್ತು. ಆದರೆ ಅಂದರೆ ಏನೋ ಪ್ರಾಬ್ಲಮ್ ಆಗದೆ ನೀಟಾಗಿ ತಗೊಂಡೋಗಿ ಬಿಟ್ಟ ನನ್ನ ತಮ್ಮ. ಮತ್ತು ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಮಳೆ ವಾಯ್ಸ್ ಕೇಳ್ತಾ ಇರ್ಬೋದು. ಇವಾಗಂತೂ ವಿಪರೀತ ಮಳೆ ಅಲ್ವಾ, ಸೊ ಯಾವಾಗ ವಾಯ್ಸ್ ಓವರ್ ಕೊಟ್ರು ಅದು ಮಳೆ ಸೌಂಡ್ ಕೇಳೇ ಕೇಳುತ್ತೆ. ಯಾಕೆಂದರೆ ನಾನು ಬೇರೆ ಮನೆಗೆ ಬಂದಿದ್ದೀನಿ, ಮಲೆನಾಡಿಗೆ ಬಂದಿದ್ದೀನಿ, ಹಾಗಾಗಿ ಅಲ್ಲಿ ಮಳೆ ಅಂತೂ ನಿಲ್ತಾನೆ ಇಲ್ಲ. ಹಾಗಾಗಿ ಮಳೆ ಸೌಂಡ್ ನಿಮ್ಗೆ ಕೇಳ್ತಾ ಇರ್ಬೋದು. ಲೈಟಾಗಿ ಮ್ಯೂಸಿಕ್ ಹಾಕ್ತೀನಿ, ಆವಾಗ ನನ್ನ ವಾಯ್ಸ್ ಓವರ್ ಕೇಳೋಕ್ಕೆ ನಿಮಗೆ ಎಲ್ಲೂ ಇರಿಟೇಷನ್ ಆಗಲ್ಲ ಅಂತ ಅನ್ಕೋತೀನಿ. ಅಂದರೆ ಮಳೆ ಸೌಂಡ್ ಜಾಸ್ತಿ ಕೇಳಲ್ಲ ಅಂತ ನಾನು ಅಂದ್ಕೊಂಡು ಒಂದು ಲೈಟ್ ಮ್ಯೂಸಿಕ್ನ ಕೊಡ್ತೀನಿ. ಮತ್ತೆ ಡಿಸ್ಟರ್ಬೆನ್ಸ್ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಮಳೆ ನಿಂತಾಗ ಮಾತ್ರ ವಾಯ್ಸ್ ಓವರ್ ಕೊಡೋಕ್ಕೆ ಪ್ರಯತ್ನನ ಪಡ್ತೀನಿ.
ಐಶುಗ್ ಮಾತ್ರ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು ಅಂಡ್ ಖುಷಿ ಇತ್ತು. ಅವಳಿಗೆ ಸಾಕು ಪ್ರಾಣಿಗಳು, ಪಕ್ಷಿಗಳು, ವೆಹಿಕಲ್ಸ್ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಆ ತುಂಬಾ ಖುಷಿ ಪಡ್ತಾ ಇದ್ಲು. ಬಟ್ ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಕೆಲ್ಸ ಆಗ್ಬಿಟ್ಟಿದೆ. ಚೇರ್ ಮೇಲೆಲ್ಲ ಬಟ್ಟೆ ಹರಗಿ ಫ್ಯಾನ್ ಗಾಳಿಲಿ ಒಣಗ್ಸಿದ್ದಾಯ್ತು. ಅಂಡ್ ಬುಧವಾರ ಸಂಜೆ ನಮ್ಮಮ್ಮ ಯಾವ್ದೋ ಒಂದ್ ಫಂಕ್ಷನ್ ಮುಗಿಸಿ ನಮ್ಮ ಮನೆಗ್ ಬಂದ್ಲು. ಅಂಡ್ ಒಂದ್ ದಿನ ಇದ್ಲು, ಬುಧವಾರ ಉಳ್ಕೊಂಡ್ಲು. ಗುರುವಾರ ಸಂಜೆ ನಾನು ಮತ್ತೆ ಅಮ್ಮ ಮತ್ತೆ ಐಶು ಮೂರ್ ಜನನು ನನ್ನ ತವ್ರ ಮನೆಗೆ ಹೋಗೋದು. ಇವತ್ತು ಗುರುವಾರ ಸಂಜೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ ಬ್ಲಾಗ್ನ. ಬಸ್ಸಿಗೆ ಹೊರಡ್ಬೇಕಾದ್ರೆ ನನ್ನ ರುಟೀನ್ ಯಾವ ತರ ಇರುತ್ತೆ ಅಂತ, ನೈಟ್ ಜರ್ನಿ. ಸೊ ಹತ್ತುವರೆಗೆ ಮೆಜೆಸ್ಟಿಕಲ್ ಬಸ್ ಹತ್ತಿದ್ರೆ ಆರು ಗಂಟೆಗೆ ನಮ್ಮ ಮನೆ ಹತ್ರ ತಂದು ಬಿಡ್ತಾರೆ. ಹಾಗಾಗಿ ನಾನು ಜಾಸ್ತಿ ಏನು ಇಲ್ಲ, ಒಂದು ಅಲೋವೆರಾ ಜೆಲ್ಲು ಹಾಗೆ ಒಂದು ಲಿಪ್ ಕೇರ್ನ ಹಚ್ಕೊಳ್ತೀನಿ. ನೈಟ್ ಟೈಮ್ ನೀವು ಸ್ಕಿನ್ ಕೇರ್ ಅಂದ್ರೆ ಅಲೋವೆರಾ ಜೆಲ್ನ ಹಚ್ಕೊಂಡ್ರೆ ಸ್ಕಿನ್ ನಿಮ್ದು ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ. ಅಲೋವೆರಾ ಜೆಲ್ ಏನಾದ್ರೂ ನಿಮ್ ಸ್ಕಿನ್ನಿಗೆ ಸೂಟ್ ಆಯ್ತು ಅಂದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪಿಂಪಲ್ ಮಾರ್ಕ್ಸ್ ಅದ್ರಿಂದ ಕಡಿಮೆ ಆಗತ್ತೆ. ಅಂಡ್ ಅಂಡರ್ I ಏನು ಬ್ಲ್ಯಾಕ್ ಆಗಿರತ್ತಲ್ವಾ, ಹ್ಮ್ ಅದು ಕೂಡ ಕ್ರಮೇಣ ಕಡಿಮೆ ಆಗುತ್ತೆ. ಎವ್ರಿ ಡೇ ಅಲೋವೆರಾ ಜೆಲ್ನ ಹಚ್ಚಿ ಮಲ್ಕೊಳ್ಳಿ, ಆವಾಗ ಸ್ಕಿನ್ ನಿಮ್ದು ಏನೋ ಬೆಟರ್ ಆಗೋದು ನಿಮ್ಗೆ ಗೊತ್ತಾಗತ್ತೆ, ಅಂದ್ರೆ ಗುಡ್ ರಿಸಲ್ಟ್ ಸಿಗತ್ತೆ ಅಂತ. ನಾನು ಅಷ್ಟೇ ಡೈಲಿ ಅಲೋವೆರಾ ಜೆಲ್ ಹಚ್ಕೋತೀನಿ. ಹಾಗಾಗಿ ಇವತ್ತು ಕೂಡ ಅಲೋವೆರಾ ಜೆಲ್ ಹಚ್ಕೊಂಡೆ. ಮಾಯಶ್ಚರೈಸರ್ ಏನು ಬೇಕಾಗಿಲ್ಲ, ಇಷ್ಟೇ ಸಾಕು. ಅಲೋವೆರಾ ಜೆಲ್ ನಿಮ್ಗೆ ಡ್ರೈ ಆಗ್ತಾ ಬಂದಂಗು ಸ್ವಲ್ಪ ಸ್ಕಿನ್ ಗ್ಲೋಯಿಂಗ್ ಆಗು ಕೂಡ ಕಾಣುತ್ತೆ. ಹಚ್ಚಿದ ತಕ್ಷಣ ಆಯಿಲಿ ತರ ಅನ್ಸಿರ್ಬೋದು, ಬಟ್ ಅದು ಸ್ವಲ್ಪ ಡ್ರೈ ಆದ್ಮೇಲೆ ಸ್ಕಿನ್ನಿಗೆ ಅಡ್ಜಸ್ಟ್ ಆದ್ಮೇಲೆ ಅದು ಒಂಥರ ಗ್ಲೋಯಿಂಗ್ ಸ್ಕಿನ್ ತರ ಕಾಣತ್ತೆ. ಆಮೇಲೆ ಇವಾಗ ಒಂದ್ ಜುಟ್ ಹಾಕೊಂಡ್ರೆ ನಾನ್ ರೆಡಿ ಬಸ್ಸಿಗೆ ಹೋಗಕ್ಕೆ. ನೈಟ್ ಜರ್ನಿ ಮಾಡಕ್ಕೆ ಇಷ್ಟಿದ್ರೆ ಸಾಕು. ಓವರ್ ಆಗಿ ಲಿಪ್ಸ್ಟಿಕ್ ಹಚ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ನಾನ್ ನೋಡ್ದೆ ಮೆಜೆಸ್ಟಿಕ್ ಅಲ್ಲಿ ಓವರ್ ಆಗಿ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ಅದೆಲ್ಲ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬೇರೆಯವ್ರಿಗೆ ಹೆದ್ರಿಕೆ ಆಗುತ್ತೆ ಆ ರಾತ್ರಿ ಆ ತರ ಓವರ್ ಮೇಕಪ್ ಮಾಡ್ಕೊಂಡ್ ಬಂದ್ರೆ. ಇಶ್ ನಮ್ಮ ಐಶುನಂತೂ ಫುಲ್ ಪ್ಯಾಕ್ ಮಾಡಿದ್ದೆ, ಯಾಕೆಂದ್ರೆ ಹೋಗ್ತಾ ಹೋಗ್ತಾ ಕೊಟ್ಟಿಗೆಹಾರದತ್ತ ಎಲ್ಲ ಸಿಕ್ಕಾಪಟ್ಟೆ ಚಳಿ ಆಗತ್ತೆ, ಹಂಗಾಗಿ. ಸೊ ಇವಾಗ ಅಮ್ಮಗ್ ನಮಸ್ಕಾರ ಮಾಡಿ ನೆಕ್ಸ್ಟ್ ಟೈಮ್ ಒಂದ್ ಸ್ವಲ್ಪ ದಿನ ಇರೋ ತರ ಬಾ ಅಂತ ಅಂದ್ಬಿಟ್ಟು ಆ ಹೊರಡೋದು. ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಡೋದು ಎಲ್ಲರ ಮನೆಯಲ್ಲೂ ಕ್ರಮ ಅಲ್ವಾ, ಹಂಗಾಗಿ. ಅಂಡ್ ತವ್ರ ಮನೆಗ್ ಹೋಗೋದು ಅಂದ್ರೆ ನನ್ಗಂತೂ ಒಂದ್ ಎರಡ್ ದಿನದಿಂದ ಭೂಮಿ ಮೇಲೆ ಕಾಲಿರಲ್ಲ, ಅಷ್ಟು ಖುಷಿ ಆಗ್ತಾ ಇರತ್ತೆ. ಸಿಕ್ಕಾಪಟ್ಟೆ ಖುಷಿನ ಎಲ್ಲರಿಗೂ ಅಷ್ಟೇ, ನನ್ಗೆ ಅಂತ ಅಲ್ಲ. ಆ ಎಕ್ಸೈಟ್ಮೆಂಟು. ಅವತ್ತಿನ ದಿನ ಏನು ಮನೆ ಕೆಲ್ಸ ಮಾಡಕ್ಕೂ ಇಂಟ್ರೆಸ್ಟ್ ಇರಲ್ಲ, ರಾತ್ರಿ ಹೊರಡ್ಬೇಕು ಹೋಗ್ಬೇಕು ಹೋಗ್ಬೇಕು ಅನ್ನೋದೇ ಖುಷಿ. ಆ ಯಾ ಎಲ್ಲರಿಗೂ ಹಂಗೆ, ಯಾರಿಗೆಲ್ಲ ಅಂತೆಲ್ಲ ಹೇಳಿ ಕಮೆಂಟ್ ಮಾಡಿ ಅಂತೆಲ್ಲ ಏನ್ ಕೇಳಲ್ಲ. ಎಲ್ಲರಿಗೂ ತವ್ರ ಮನೆಗೆ ಹೋಗೋದ್ ಖುಷಿನೋ ಖುಷಿ. ಏನೋ ದೊಡ್ಡ ಬಿಲ್ಡಪ್ ಅಲ್ಲಿ ತವ್ರ ಮನೇಲಿ ಅಕ್ಕ ಎಲ್ಲ ಬಂದಿರ್ತಾಳೆ, ಹಂಗಾಗಿ ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತೀನಿ. ಮೈಕ್ ಕೊಡು ಅಂತ ಹೇಳ್ಬಿಟ್ಟು ಮೈಕಲ್ಲೇ ಇಸ್ಕೊಂಡ್ ಬಂದಿದ್ದೀನಿ. ಎಷ್ಟು ವ್ಲಾಗ್ಸ್ ಮಾಡ್ತೀನಿ ಅನ್ನೋದೇ ಇವಾಗ ಒಂದ್ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಆ ನನ್ಗ್ ಹೊರಡೋ ಖುಷಿಯಲ್ಲಿ ಆ ಲಗೇಜ್ ಇಟ್ಕೊಳ್ತಾನು ಇಲ್ಲ, ಅಮ್ಮನೇ ಪಾಪ, ಅಮ್ಮ ಇವ್ರು ಲಗೇಜ್ ಇಟ್ಕೊಂಡ್ ಹೋದ್ರು. ನಾನೊಂದ್ ಸಣ್ಣ ಹ್ಯಾಂಡ್ ಬ್ಯಾಗ್ ಇಟ್ಕೊಂಡ್ ಹೋದೆ. ಬೈತಾ ಇದ್ರು, ಆಟೋ ಬಂದಿದೆ ಬಾ ಬಾ ಆಮೇಲೆ ವಿಡಿಯೋ ಎಲ್ಲ ಮಾಡ್ಕೊ ಅಂತ ಅಂದ್ಬಿಟ್ಟು. ನಾವು ಕೋಣನಕುಂಟೆ ತನಕ ಆಟೋದಲ್ಲಿ ಹೋಗಿ ಅಲ್ಲಿಂದ ಮೆಜೆಸ್ಟಿಕ್ ತನಕ ಮೆಟ್ರೋದಲ್ಲಿ ಹೋದ್ವಿ. ಈಸಿ ಆಗತ್ತೆ, ಇಲ್ಲಾಂದ್ರೆ ಆ ಟ್ರಾಫಿಕ್ ಅಲ್ಲಿ ಹೋಗೋದಂದ್ರೆ ಹ್ಮ್ ಸಿಟ್ಟು ಬಂದಂಗ ಆಗತ್ತಲ್ವಾ. ಹಂಗಾಗಿ ಮೆಟ್ರೋ ಅಂದ್ರೆ ಬೆಸ್ಟ್ ಅಂತ ಅಂದ್ಬಿಟ್ಟು ಮೆಟ್ರೋದಲ್ಲಿ ಹೋಗ್ತಾ ಇದ್ವಿ. ನಮ್ಮ ಐಶುಗೆ ಇದು ಪಿಂಕಿ ಅಂತ ಅವಳ ಬೆಸ್ಟ್ ಫ್ರೆಂಡ್ ಇವಾಗ. ಸೊ ಅದನ್ನ ಕಟ್ಕೊಂಡ್ ಇಡೀ ಮೆಟ್ರೋ ಸುತ್ತಿದ್ದಾಳೆ. ಮೆಟ್ರೋದಲ್ಲೆಲ್ಲ ಮಲಗ್ಸೋದು, ಅವಳಿಗೆ ತೋರ್ಸೋದು, ನೋಡು ಇದು ಮೆಟ್ರೋ ಅಂತ, ಇದ್ರಲ್ಲಿ ನಾವು ಹೋಗೋಣ ಹಂಗೆ ಹಿಂಗೆ ಅಂತ ಏನೇನೋ ಬಿಲ್ಡಪ್ ಕೊಟ್ಕೊಂಡು ಅದ್ರ ಜೊತೆ ಮಾತಾಡ್ತಾ ಆರಾಮಾಗಿ ಬಂದ್ಲು.
ನಮಗೆ ತವ್ರ ಮನೆಗ್ ಹೋಗೋದಂದ್ರೆ ಸಿಕ್ಕಾಪಟ್ಟೆ ಖುಷಿ, ಆದ್ರೆ ನಮ್ಮ ಗಂಡಂದಿರ್ಗೆ ಅದೇ ಬೇಜಾರು. ಯಾಕೆಂದ್ರೆ ಆಯುಷನ್ನೆಲ್ಲ ಬಿಟ್ ಬಿಡ್ಬೇಕಲ್ಲ, ಒಂದ್ ವಾರ ಆಲ್ಮೋಸ್ಟ್ ಆ ಇರ್ತೀನಿ ಮನೇಲಿ, ತವ್ರ ಮನೇಲಿ. ಹಂಗಾಗಿ ಅವ್ರ ಹತ್ರ ಕೇಳ್ತಿದ್ರು, ನನ್ನ ಬಿಟ್ಟೋಗ್ತೀಯಾ, ನಂಗ್ ಬೇಜಾರಾಗಲ್ವಾ ಹಂಗೆ ಅಂತ. ಐಶುಗೆ ಇವಾಗ ಗೊತ್ತಾಗಲ್ಲ ಎಕ್ಸೈಟ್ಮೆಂಟ್, ಬಸ್ಸಲ್ಲಿ ಹೋಗೋದೇ ಒಂದೊಳಗ್ ಖುಷಿ. ಸೊ ಅವರಪ್ಪ ಏನ್ ಕೇಳಿದ್ರು ಅವಳು ಸುಮ್ನೆ ಹಾ ನೀನು ಬಾ, ನೀನ್ ಕಾರಲ್ಲಿ ಬಾ, ನಾನ್ ಬಸ್ಸಲ್ಲಿ ಹೋಗಿರ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಏನೋ ಹಂಗೆ ಪ್ಯಾಚಪ್ ಮಾಡ್ತಾ ಇದ್ಲು. ಅವ್ರಿಗೆ ಬಿಟ್ಟು ಹೋಗಕ್ಕೆ ಬೇಜಾರಾಗ್ತಿತ್ತು, ಬಟ್ ಏನೂ ಮಾಡಕ್ಕಾಗಲ್ಲ, ನಾವು ತವ್ರ ಮನೆಗ್ ಹೋಗ್ಲೇಬೇಕು ಅಲ್ವಾ, ಏನಂತೀರ? ಅವರು ಬರ್ತಾರೆ ನೆಕ್ಸ್ಟ್ ವೀಕಲ್ಲಿ, ನಾವೆಲ್ಲೋ ಮುಂದೆ ಟ್ರಿಪ್ ಹೋಗೋದಿದೆ, ಅದಕ್ಕೆ ಅವರು ಬರ್ತಾರೆ. ನಾನೊಂದ್ ವಾರ ಮುಂಚೆ ಹೋಗಿರ್ತೀನಿ, ಯಾಕಂದ್ರೆ ಅಕ್ಕನೂ ಬರ್ತಾ ಬರ್ತೀನಿ ಅಂತ ಹೇಳಿದ್ಲು. ಹಂಗಾಗಿ ನಾನೊಂದ್ ವಾರ ಮುಂಚೆ ಹೊರಡ್ತಾ ಇದ್ದೀನಿ. ನಾನ್ ಖುಷಿಲಿದ್ರೆ ನನ್ ಗಂಡ ಬೇಜಾರಲ್ಲಿದ್ದಾರೆ, ಅದೇ ವ್ಯತ್ಯಾಸ, ಏನು ಮಾಡಕ್ಕಾಗಲ್ಲ. ಸೊ ಅವರಿಗೆ ಬಾಯ್ ಹೇಳ್ಬಿಟ್ಟು ಆ ನಾವ್ ಸೇಫಾಗಿ ಹೋಗ್ತೀನಿ, ನೀವು ಸೇಫಾಗಿ ಮನೆ ತಲುಪಿ, ತಲುಪಿದ್ಮೇಲೆ ಫೋನ್ ಮಾಡಿ ಅಂಥದ್ದೆಲ್ಲ ವಿಚಾರಿಸ್ಕೊಂಡು ಅವರನ್ನ ಕಳ್ಸ್ಕೊಟ್ಟಿದ್ದಾಯ್ತು. ನಮ್ಮ ಐಶುಗಂತೂ ಅಷ್ಟ್ ಬೇಜಾರೇ ಆಗ್ತಿಲ್ಲ, ಹೋಗಪ್ಪ ಬಾಯ್, ನೀನ್ ಕಾರಲ್ಲಿ ಬಾ ಮತ್ತೆ ಅಂತೆಲ್ಲ ಹೇಳ್ತಾ ಇದ್ಲು. ಇವ್ರದ್ದು ಅಜ್ಜಿದು ಮೊಮ್ಮಗ್ಳು ಪುರಾಣ, ಅವಳು ಆಟ ಆಡಕ್ಕಾಯ್ತು, ಇವಳು ಹಿಡಿಯಕ್ಕಾಯ್ತು, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ. ನಮ್ಮ ಐಶು ಯಾರ್ ಮಾತು ಕೇಳಲ್ಲ, ಅವಳಿಗೆ ಏನ್ ಬೇಕೋ ಅದನ್ ಮಾಡೇ ಮಾಡ್ತಾಳೆ. ನಾನಂತೂ ಸುಮ್ನೆ ಇರ್ತೀನಿ. ಮತ್ತೆ ಮಕ್ಳಿಗೆ ನಾನು ಅಂದ್ರೆ ಸ್ನ್ಯಾಕ್ಸ್ ಯಾವ್ದೋ ಅನ್ಹೆಲ್ದಿ ಕೊಡಕ್ಕಿಂತ ನಾನು ಒಂದ್ ಹಣ್ಣು ಇಟ್ಕೊಂಡ್ ಬಂದಿರ್ತೀನಿ, ಅದನ್ನೇ ಕೊಡ್ತೀನಿ. ಆರೆಂಜ್ ಇಷ್ಟ ಅವಳಿಗೆ, ದಾಳಿಂಬೆ ಇಷ್ಟ, ಆಪಲ್ ಇಷ್ಟ, ಹಂಗಿದ್ದೇನಾದ್ರೂ ಒಂದ್ ಹಣ್ಣೇ ಕೊಡೋದು. ಮನೇಲಿ ಚೆನ್ನಾಗ್ ಊಟ ಮಾಡಿಸ್ಕೊಂಡ್ ಬಂದಿರ್ತೀನಿ. ಏನ್ ತಿಂತಿದ್ದಿ ತೋರ್ಸು ಅನ್ನೋಕ್ಕೂ ಬಾಯಿ ಓಪನ್ ಮಾಡಿ ತೋರಿಸ್ತಾ ಇರ್ತಾಳೆ. ಇನ್ನೂ ಏನಾದ್ರು ಸ್ವಲ್ಪ ಹಠ ಮಾಡಿದ್ರೆ ರಾಗಿ ಬಿಸ್ಕೆಟ್ ಇಟ್ಕೊಂಡಿದೀನಿ, ಇದು ಒಂದ್ ಸ್ವಲ್ಪ ಬೆಟರ್, ಏನೋ ರಾಗಿ ಬಿಸ್ಕೆಟ್ ಒಳ್ಳೇದೆ ಅಂತ ಅನ್ಕೊಂಡ್ಬಿಟ್ಟು ಅದನ್ನು ಒಂದ್ ಇಟ್ಕೊಂಡಿದೀನಿ. ಒಂದೇ ಒಂದ್ ರಾಗಿ ಬಿಸ್ಕೆಟ್ ಕೊಟ್ಟಿದ್ದು, ತಂದಿದ್ದೀನಲ್ಲ ತಿಂದು ಅಂತ ಹೇಳಿ ನಾನೇ ಕೊಟ್ಟಿದ್ದೆ, ಏನ್ ಕೇಳಲ್ಲ. ಹಣ್ಣೊಂದಿದ್ರೆ ಸಾಕು, ಅದೊಂದೇ, ಆ, ಬೇರೆ ಏನು ಕೇಳಲ್ಲ. ನೈಟ್ ಜರ್ನಿ ಆಗಿರೋದ್ರಿಂದ ಏನ್ ಗೊತ್ತಾ, ಮಲಗ್ತಾಳೆ. ಹಂಗಾಗಿ ನಾನು ಕೂಡ ವಿಡಿಯೋನ ಆಮೇಲೆ ಬಸ್ಸಲ್ಲಿ ಮಾಡಕ್ ಆಗ್ಲಿಲ್ಲ. ಲಾಸ್ಟ್ ಸೀಟ್ ಬೇರೆ ಬುಕ್ ಮಾಡಿದ್ವಾ, ಹಂಗಾಗಿ ಕರೆಕ್ಟಾಗಿ ನಿದ್ರೆನೂ ಆಗ್ಲಿಲ್ಲ, ಐಶುಗೂ ಆಗ್ಲಿಲ್ಲ, ನಮಗೂ ಆಗ್ಲಿಲ್ಲ. ಬಟ್ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡ್ ಹೋದ್ವಿ. ಇವಾಗ ಬೆಂಗಳೂರಿಗೆ ಬಾಯ್ ಬಾಯ್ ಅಂತ ಹೇಳ್ತಾ ಮುನ್ನೂರ್ ಪಾಲ್ಗೆ ಹಾಯ್ ಅಂತ ಹೇಳೋ ಸಮಯ ಬಂದಾಯ್ತು. ಆರ್ ಗಂಟೆಗೆ ಮುನ್ನೂರ್ ಪಾಲ್ ಬಸ್ ಸ್ಟ್ಯಾಂಡಿಗೆ ತಂದ್ ಬಿಟ್ರು. ಸೊ ನಮ್ಮ ಅಕ್ಕ ನಮ್ಮ ಅಣ್ಣ ಎಲ್ಲ ಬಂದಿದ್ರು ಕರ್ಕೊಂಡ್ ಹೋಗಕ್ಕೆ. ಹ್ಮ್ ಅಕ್ಕ ಐಶುನ್ ಕರ್ಕೊಂಡಿದ್ರು, ಅಮ್ಮ ಒಂದ್ ಎರಡ್ ಬ್ಯಾಗ್ ಇಟ್ಕೊಂಡಿದ್ರು, ಅಣ್ಣ ನಂದು ಇನ್ನೊಂದ್ ಬ್ಯಾಗ್ ಎಲ್ಲ ಇಟ್ಕೊಂಡು ಎಲ್ಲರೂ ಹೋದ್ವಿ. ಇವಾಗ ಮಳೆಯೇ ಮಳೆ ಅಲ್ಲ, ಸಿಕ್ಕಾಪಟ್ಟೆ ಜಾರ್ಕೆ. ಹಂಗಾಗಿ ನನ್ಗೆ ಹೆದ್ರಿಕೆ. ಅಂದ್ರೆ ಫಸ್ಟ್ ಕಾಲೇಜಲ್ಲೆಲ್ಲ ಇರ್ಬೇಕಾದ್ರೆ ಮನೇಲೇ ಇದ್ದಾಗ ಓಡೋದು ಬಸ್ಸಿಗೆಲ್ಲ, ಎಷ್ಟೇ ಜಾರ್ಕೆ ಇದ್ರು ಓಡ್ಕೊಂಡೆಲ್ಲ ಹೋಗ್ತಾ ಇದ್ವಿ. ಬಟ್ ಇವಾಗ ಪೇಟೆಯಲ್ಲಿ ಇರೋದ್ರಿಂದ ಅಪರೂಪಕ್ಕೆ ಇಲ್ಲಿಗ್ ಬರೋದ್ರಿಂದ ಈ ಜಾರ್ಕೆಲ್ ನಡಿಯಕ್ ನಂಗೆ ಇವಾಗ ಭಯ ಅಂತ ಅನ್ಸುತ್ತೆ.
ಆ ಅದನ್ನೆಲ್ಲ ಹೇಳ್ತಾ ಇದ್ದೆ ಎಲ್ಲರೂ ಬಿದ್ರೆ ಎಂತ ಮಾಡೋದು ಅಂತ ಅಂದ್ಬಿಟ್ಟು. ಅದ್ರಲ್ಲಿ ನಮ್ಮ ಅಣ್ಣ ಕಾಮಿಡಿ, ಅಕ್ಕ ತೆಂಗಿನಕಾಯಿ ಎಲ್ಲ ತಗೊಂಬಂದಿದ್ಲು ಬರ್ಬೇಕಾದ್ರೆ ಒಂದ್ ಐವತ್ತ ಎಷ್ಟೋ. ಹಾಗಾಗಿ ಅದನ್ನೆಲ್ಲ ಸೈಡಿಗಿಟ್ಟು ಮಳೆ ಕಡಿಮೆ ಆದ್ಮೇಲೆ ತಗೊಂಡ್ ಹೋಗ್ತೀನಿ ಅಂತೆಲ್ಲ ಹೇಳಿ ಆ ಇವಾಗ ನಾವು ಹೊರಟ್ವಿ. ಮನೆಗ್ ಬಂದ್ವಿ. ಮನೆ ದಾರಿ ಯಾವ ತರ ಇದೆ ಅಂತ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಯಾವ ತರ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಕಷ್ಟ ವ್ಲಾಗ್ ಮಾಡ್ಕೊಂಡು ಮನೆಗ್ ಬರೋದು ತೋಟದಲ್ಲಿ, ಅದ್ ಬೇರೆ ಹೆವಿ ಜಾರ್ಕೆ ಅಲ್ವಾ. ಹಂಗಾಗಿ ಬೆಳಗ್ ಬೆಳಗ್ಗೆನೆ ದೊಡ್ಡಮ್ಮ ಆ, ಈ ಡ್ರೆಸ್ ಹಾಕ್ಬಿಟ್ಟಿದ್ದಾರೆ, ಅವರು ಸ್ಟಿಚ್ ಮಾಡಿದ್ದು ಐಶುಗೆ ಅಂತ ಅಂದ್ಬಿಟ್ಟು. ಹಂಗಾಗಿ ಇದು ಹೆಂಗ್ ಕಾಣುತ್ತೆ ಅಂತ ಅವ್ರಿಗೊಂದು ಕುತೂಹಲ ಇರುತ್ತಲ್ಲ, ಆ, ಐಶುಗ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಹಂಗಾಗಿ ಬಂದಿನ್ ಸ್ವಲ್ಪ ಹೊತ್ತಿಗೆ ಹಾಕ್ಬಿಟ್ಟಿದ್ರು. ಐಶುಗೂ ಸಿಕ್ಕಾಪಟ್ಟೆ ಖುಷಿಯಾಗಿ ಆ ಉದ್ದಲಂಗ ಅದೆಲ್ಲ ಇಷ್ಟ ಅವಳಿಗೆ. ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ಲು ಅಂಡ್ ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು ಆ ಡ್ರೆಸ್ ಹಾಕೊಂಡು. ಆ ಸೊ ಇವಾಗ ನೋಡಿ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ, ಚೆನ್ನಾಗ್ ಕಾಣಿಸ್ತಾಳೆ ಅಂಡ್ ನೀಟಾಗಿ ಕೂಡ ಹೊಲ್ದಿದ್ದಾರೆ. ಅವಳಿಗೂ ಇಷ್ಟ ಆಯ್ತು, ನನ್ಗೂ ಇಷ್ಟ ಆಯ್ತು. ಅಪರೂಪಕ್ಕೆ ಯಾವಾಗ್ಲಾದ್ರು ದೇವಸ್ಥಾನಕ್ಕೆಲ್ಲ ಹೋದಾಗ ಹಾಕೋಬಹುದು.
ಈ ಸತಿ ಎಲ್ಲರೂ.
ಸೇರಿದೀವಿ, ಅಕ್ಕನೂ ಬಂದಿಲ್ಲ, ಹಾಗಾಗಿ ಫುಲ್ ಮಸ್ತ್ ಮಾಡ್ತೀವಿ. ಆ ವ್ಲಾಗ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ ಆಯ್ತಾ. ಸೊ ನೋಡಿ ಫೋಟೋ ಈ ತರ ಬಂದಿದೆ. ಹೋಗೋ ಮನೆ ದಾರಿ ಎಲ್ಲ ಈ ತರ ಇದೆ. ಇದು ಬಿಸ್ಲಿದ್ದಾಗ ಆ ಹೋದ್ ಸತಿ ತೆಗ್ದಿದ್ದು. ಮಳೆ ಬಂದಾಗ ಈ ತೋಟದಲ್ಲಿ ಬರೋದು ಕಷ್ಟನೇ. ರೋಡ್ ಆದ್ರೆ ಹೆಂಗೋ ಬಂದ್ಬಿಡ್ಬೋದು, ತೋಟದಲ್ಲಿ ಬರೋದ್ ಕಷ್ಟನೇ. ಹಾಗಾಗಿ ಅಣ್ಣ ಇದ್ರೆ ಬೆಟರ್, ಅಣ್ಣ ನೀಟಾಗಿ ಕರ್ಕೊಂಡ್ ಬರ್ತಾನೆ ಸೇಫ್ ಆಗಿ. ಯಾವಾಗ್ಲೂ ಅಷ್ಟೇ ಅಣ್ಣನೇ ಬಂದು ಐಶುನ ಕರ್ಕೊ ಬರೋದು. ದಾರಿ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ, ಮಳೆಯಲ್ಲಿ ಜಾರ್ಕೆಯಲ್ಲಿ ಹೆಂಗೆ ಬರ್ಬೇಕಲ್ವಾ ವಯಸ್ಸಾದವರಿಗೆ ಅಂಡ್ ಸಣ್ಣ ಸಣ್ಣ ಮಕ್ಳಿದ್ದವರಿಗೆಲ್ಲ ಕಷ್ಟನೇ. ಅವ್ರಿಗೆ ಅಂತ ಏನ್, ನಮಗೂ ಕಷ್ಟನೇ, ಜಾರ್ ಬೀಳೋದೇ ಸರಿ. ನೋಡಿ ಹೆಂಗಿದೆ ದಾರಿ, ಹೋಗೋ ದಾರಿ. ಸೊ ಮಳೇಲಿ ವಿಡಿಯೋ ಮಾಡಿದ್ರು ಅಷ್ಟ್ ಚೆನ್ನಾಗ್ ಬರಲ್ಲ, ಎಲ್ಲ ಕೆಸ್ರು ಕೆಸ್ರು ಎಲ್ಲ ಆಗಿರತ್ತಲ್ವಾ. ಹಾಗಾಗಿ ಇದೊಂದು ಹಳೆ ವಿಡಿಯೋ ಇತ್ತು, ಹಾಗಾಗಿ ನಮ್ಮನೆ ಹೋಗೋ ದಾರಿ ಯಾವ ತರ ಇದೆ ಅಂತ ನಿಮ್ಗೆ ಆ ಕ್ಲಿಪ್ಪಿಂಗ್ ನ ತೋರಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ನ ನಾನು ಇಲ್ಲಿಗೆ ಮುಗ್ಸೋಣ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಜಸ್ಟ್ ಇವತ್ತು ಆ, ಶುಕ್ರವಾರ ಬೆಳಗ್ಗೆ ನಾನು ಮನೆಗ್ ಸೇರಿದೀನಿ. <laughs> ಇನ್ನು ಅಕ್ಕನ್ ಜೊತೆ ಆಗ್ಲಿ ಅಥವಾ ಡೈಲಿ ವ್ಲಾಗ್ ನ ಮಾಡಕ್ಕೆ ಪ್ರಯತ್ನನ ಪಡ್ತೀನಿ. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ.